ಆತ್ಮೀಯ ವೀಕ್ಷಕರೇ, ಹಣದುಬ್ಬರ ಹೆಚ್ಚುತ್ತಿರುವಂತೆ ಜೀವನ ವೆಚ್ಚವು ದಿನೇ ದಿನೇ ಹೆಚ್ಚುತ್ತಿದೆ. ಈ ಪರಿಸ್ಥಿತಿಯಲ್ಲಿ ಲಕ್ಷಾಂತರ ಸರ್ಕಾರಿ ನೌಕರರ ಆರ್ಥಿಕ ಸ್ಥಿರತೆಯನ್ನು ಖಚಿತಪಡಿಸಿಕೊಳ್ಳಲು ಹೊಸ ವೇತನ ಆಯೋಗ ಅವಶ್ಯಕತೆ ಇದೆ ಎಂದು ಪರಿಗಣಿಸಲಾಗಿದೆ. ಮುಂಬರುವ ವೇತನ ಪರಿಷ್ಕರಣೆಯು ನೌಕರರ ವೇತನ ಹೆಚ್ಚಳ, ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ ಮತ್ತು ಇತರ ಅಂಶಗಳಲ್ಲಿ ಬದಲಾವಣೆಗಳನ್ನು ತರುತ್ತದೆ. ಇದು ವೇತನದಲ್ಲಿ ಬಹುದೊಡ್ಡ ಬದಲಾವಣೆಯಾಗುವ ಕಾರಣವಾಗುತ್ತದೆ ವೀಕ್ಷಕರೇ. ಹಾಗಾಗಿ ತಮ್ಗೆ ಗೊತ್ತಿರಲಿ, ಕೇಂದ್ರ ಸರ್ಕಾರಿ ನೌಕರರಿಗೆ 8ನೇ ವೇತನ ಆಯೋಗದಲ್ಲಿ ಮೂಲ ವೇತನ ಹೆಚ್ಚಳವನ್ನು ನಿರ್ಧರಿಸುವ ಫಿಟ್ಮೆಂಟ್ ಅಂಶದಲ್ಲಿ ಹೆಚ್ಚಳವಾಗಲಿದೆ ಎಂದು ಮೂಲಗಳು ತಿಳಿಸಿವೆ. ಫಿಟ್ಮೆಂಟ್ ಅಂಶವು ಒಂದು ಗುಣಾಕಾರ ಅಂಶವಾಗಿದ್ದು, ಇದನ್ನು ಹೊಸ ವೇತನ ಆಯೋಗದ ಅಡಿಯಲ್ಲಿ ಪರಿಷ್ಕೃತ ವೇತನವನ್ನು ನಿರ್ಧರಿಸಲು ಸರ್ಕಾರಿ ನೌಕರರ ಮೂಲ ವೇತನದೊಂದಿಗೆ ಗುಣಿಸಲಾಗುತ್ತದೆ. ಇತ್ತೀಚಿನ ವಿವಿಧ ವೇತನ ಆಯೋಗಗಳ ಶಿಫಾರಸುಗಳಲ್ಲಿ ಫಿಟ್ಮೆಂಟ್ ಅಂಶವು ಸ್ಥಿರವಾದ ಏರಿಕೆಯನ್ನು ಕಂಡಿದೆ. ಆರನೇ ವೇತನ ಗುಂಪು, ಓಕೆ, ಫಿಟ್ಮೆಂಟ್ ಅಂಶ ಹೇಗಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಕೊಟ್ಟಿದ್ದಾರೆ ನೋಡ್ರಿ ಸ್ಕ್ರೀನ್ ಮೇಲೆ. ಸೊ ಫಿಟ್ಮೆಂಟ್ ಅಂಶವನ್ನು 2.57ರಿಂದ 3 ಅಥವಾ ಅದಕ್ಕಿಂತ ಹೆಚ್ಚು ಏರಿಸಿದರೆ ಅದು ವಿಶೇಷವಾಗಿ ಕೆಳ ಮತ್ತು ಮಧ್ಯಮ ಮಟ್ಟದ ಉದ್ಯೋಗಿಗಳಿಗೆ ವೇತನದಲ್ಲಿ ಹೆಚ್ಚಳಕ್ಕೆ ಕಾರಣವಾಗಬಹುದು ಎಂದು ಒಂದು ಮಾಹಿತಿ ಬರ್ತಾ ಇದೆ. ಸೊ 8ನೇ ವೇತನ ಆಯೋಗ ಏನಿದೆ, ಸರ್ಕಾರಿ ನೌಕರರ ಮೇಲೆ ಮಾತ್ರವಲ್ಲದೆ ಪಿಂಚಣಿದಾರರ ಮೇಲೂ ನೇರ ಪರಿಣಾಮ ಬೀರುತ್ತದೆ. ಫಿಟ್ಮೆಂಟ್ ಅಂಶದಲ್ಲಿ ಹೆಚ್ಚಳ ಮೂಲ ಪಿಂಚಣಿಯನ್ನು ಹೆಚ್ಚಿಸುತ್ತದೆ. ಇದು ತುಟ್ಟಿ ಭತ್ಯೆ ಪರಿಹಾರದೊಂದಿಗೆ ಸೇರಿ ಪಿಂಚಣಿದಾರರ ಸಾಕಷ್ಟು ಆರ್ಥಿಕ ನೆರವು ಪಡೆಯುವುದನ್ನು ಖಚಿತಪಡಿಸುತ್ತದೆ. ಕುಟುಂಬ ಪಿಂಚಣಿದಾರರ ಮತ್ತು ಅವಲಂಬಿತ ಫಲಾನುಭವಿಗಳು ತಮ್ಮ ಪಾವತಿಗಳಲ್ಲಿ ಸುಧಾರಣೆ ಕಾಣುತ್ತಾರೆ ಅನ್ನೋದ್ರ ಬಗ್ಗೆ. ಸೊ ಇದೇ ಇವತ್ತಿನ ಬ್ರೇಕಿಂಗ್ ಅಪ್ಡೇಟ್. ಮಾಹಿತಿ ಇಷ್ಟ ಆದಲ್ಲಿ please like, share and subscribe. Thank you.